ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರ ಭವಿಷ್ಯ ಹೇಗಿದೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಬಂಧುಗಳೇ, ನಿಮ್ಮ ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರ ಆರೋಗ್ಯ ಹೇಗಿರ್ತದೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಹೇಗಿರ್ತದೆ, ದಾಂಪತ್ಯ ಜೀವನ ಹೇಗಿರ್ತದೆ, ನಿಮ್ಮ ಹಣಕಾಸು ವ್ಯವಹಾರಗಳು ಹೇಗಿರ್ತದೆ, ಉದ್ಯೋಗ ಹೇಗಿರ್ತದೆ, ಹಾಗೆ ಪ್ರೀತಿಗೆ ಸಂಬಂಧಪಟ್ಟಂಥ ವಿಚಾರಗಳು ಹೇಗಿರ್ತದೆ, ಯಾವೆಲ್ಲ ಸಮಸ್ಯೆಗೆ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಿಕೊಳ್ಬೇಕು ಅನ್ನುವಂಥ ಎಲ್ಲ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬಂಧುಗಳೇ, ನೀವು ಸ್ತ್ರೀಯೇ ಆಗಿರಲಿ ಪುರುಷರೇ ಆಗಿರಲಿ, ನೀವು ಮಾಡುವಂಥ ಉದ್ಯೋಗದಲ್ಲಿ ನೀವು ಮೊದಲಿಗಿಂತಲೂ ಕೂಡ ಏಪ್ರಿಲ್ ತಿಂಗಳಲ್ಲಿ ನೀವು ಹೆಚ್ಚು ಲಾಭವನ್ನು ನಿರೀಕ್ಷೆ ಮಾಡುವುದಾಗಿದೆ. ದುಡ್ಡು ಬರುವಂಥದ್ದು, ಹಣಕಾಸಿನ ಮೂಲಗಳು ಸ್ವಲ್ಪ ಚೆನ್ನಾಗಿರುವಂಥದ್ದು, ನಿಮ್ಮ ಆದಾಯ ತುಂಬ ಚೆನ್ನಾಗಿರುವಂಥದ್ದು, ಬಹಳಷ್ಟು ಯಶಸ್ಸನ್ನು ಕಾಣುವಂಥ ಸಾಧ್ಯತೆಗಳು ಈ ಏಪ್ರಿಲ್ ತಿಂಗಳಲ್ಲಿ ಇರುವಂಥದ್ದು. ಹಾಗೆ ನೀವು ಮಾಡುವಂಥ ಯೋಜನೆಗಳೆಲ್ಲವೂ ಕೂಡ ತುಂಬ ಪರ್ಫೆಕ್ಟ್ ಆಗಿ ಇರುವಂಥದ್ದು. ನೀವು ಅಂದುಕೊಂಡಂಥ ಕಾರ್ಯಗಳಲ್ಲಿ ಯಶಸ್ವಿಯಾಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಹಾಗೆ ಇದೊಂದು ಉತ್ತಮವಾಗಿರ್ತಕ್ಕಂಥ ಫಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಉದ್ಯೋಗದಲ್ಲಿ ಲಾಭ ಆಗಿದ್ದರೆ ಅಂದರೆ ಜೀವನದಲ್ಲಿ ಸಾಕಷ್ಟು ರೀತಿಯಲ್ಲಿ ಯಶಸ್ಸನ್ನು ನೀವು ಕಾಣಬಹುದಾಗಿದೆ. ನೀವು ಮಾಡುವಂಥ ಎಲ್ಲ ಪ್ಲ್ಯಾನ್ಗಳು ಕೂಡ ಈ ತಿಂಗಳು ತುಂಬ ಚೆನ್ನಾಗಿ ಇರುವಂಥದ್ದು. ಹಾಗೆಯೇ ನಿಮ್ಮ ವ್ಯಕ್ತಿತ್ವಗಳು ಇನ್ನಷ್ಟು ಅಭಿವೃದ್ಧಿ ಆಗ್ತದೆ. ಅಂದರೆ ಯಾವುದೇ ಒಂದು ಕ್ಷೇತ್ರಕ್ಕೆ, ಯಾವುದೋ ಯಾವುದೇ ಒಂದು ಸ್ಥಳಕ್ಕೆ ಹೋದಾಗ ನಿಮಗೆ ಆ ಜನ ಕೊಡುವಂಥ ಗೌರವಗಳು ಹೆಚ್ಚಾಗುವಂಥದ್ದು, ಹಾಗೆ ಬೇರೆ ಕಡೆಯಿಂದ ನಿಮಗೂ ಕೂಡ ಶುಭ ಸುದ್ದಿಗಳು ಸಿಗುವಂಥ ಸಾಧ್ಯತೆ ಇರುವಂಥದ್ದು. ನಿಮ್ಮ ಕೆಲಸದ ಜೊತೆಗೆ ನೀವು ಬದುಕುವ ಜೊತೆಗೆ ಬೇರೆಯವರಿಗೂ ಕೂಡ ಸಹಾಯ ಮಾಡುವಂಥ ಮನೋಭಾವನೆ ನಿಮಗೆ ಹೆಚ್ಚಾಗುವಂಥದ್ದು. ಹಾಗೆ ಹಿರಿಯ ವ್ಯಾಪಾರಿಗಳಿಂದ ಸ್ವಲ್ಪ ಕಿರಿಕಿರಿಯಾಗುವಂಥ ಸಾಧ್ಯತೆ ಇದೆ. ಮೇಲಾಧಿಕಾರಿಗಳಿಂದ ಅಥವಾ ಮೇಲ್ವರ್ಗದ ಜನರಿಂದ ಸಣ್ಣ ಪುಟ್ಟ ವಿಚಾರಗಳಿಗೆ ಕಿರುಕುಳ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುವಂಥದ್ದು. ಇತರ ವಿಚಾರಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಯಾವುದೇ ರೀತಿಯ ಕಿರಿಕಿರಿ ಬರದ ಹಾಗೆ, ಮತ್ತೊಬ್ಬರ ಕಣ್ಣಿಗೆ ಬೀಳದ ಹಾಗೆ ನಿಮ್ಮ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಜಾಗ್ರತೆಯಿಂದ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮ. ಮಾಡುವಂಥ ಕೆಲಸದಲ್ಲಿ ಸಮಯ ಪ್ರಜ್ಞೆಯನ್ನು ಸ್ವಲ್ಪ ಹೆಚ್ಚಿಸಿಕೊಂಡ್ರೆ ಕೆಲಸ ಮಾಡುವುದರಿಂದ ಸಾಕಷ್ಟು ಫಲಗಳನ್ನು ನೀವು ಪಡೆಯಬಹುದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಈ ತಿಂಗಳು ಮನರಂಜನೆ ಇರುವಂಥ ತಿಂಗಳಾಗಿರ್ತಕ್ಕಂಥದ್ದು. ಈ ಏಪ್ರಿಲ್ ತಿಂಗಳಲ್ಲಿ ವಿದ್ಯಾರ್ಥಿಗಳು ಕೂಡ ತಮ್ಮ ಈ ವಿದ್ಯಾಭ್ಯಾಸದ ಒತ್ತಡದ ನಡುವೆ ಪ್ರವಾಸಕ್ಕೆ ಹೋಗ್ತಕ್ಕಂಥ ಎಲ್ಲ ಅವಕಾಶಗಳು ವಿದ್ಯಾರ್ಥಿಗಳು ಹೊಂದಿದ್ದಾರೆ. ಹಾಗೆ ಮನೆಯಲ್ಲೂ ಕೂಡ ಉತ್ತಮ ವಾತಾವರಣ ನಿರ್ಮಾಣ ಆಗ್ತದೆ. ವಿದ್ಯಾರ್ಥಿಗಳಿಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ವಾತಾವರಣ ಒಂದು ಮನೋರಂಜನೆ ಆಗಿ ಒಂದು ಖುಷಿಕರವಾಗಿರ್ತಕ್ಕಂಥ ಸಂತೋಷಕರವಾಗಿರ್ತಕ್ಕಂಥ ವಾತಾವರಣ ಮನೆಯಲ್ಲಿ ನಿರ್ಮಾಣ ಆಗುವಂಥದ್ದು. ಹಾಗೆಯೇ ಹೆಚ್ಚು ಲವಲವಿಕೆಯಿಂದ, ಮನೋರಂಜನೆಯಿಂದ, ಚಟುವಟಿಕೆಗಳಿಂದ ಈ ತಿಂಗಳು ಸಂಪೂರ್ಣವಾಗಿ ಕೂಡಿರ್ತಕ್ಕಂಥದ್ದು. ಈ ತಿಂಗಳಲ್ಲಿ ಸಾಕಷ್ಟು ಅಡೆತಡೆಗಳು ಕೂಡ ಬಂದರೂ ಕೂಡ ಅವೆಲ್ಲವನ್ನ ಮುನ್ನಡೆಸಿಕೊಂಡು ಹೋಗುವಂಥ ಶಕ್ತಿಯನ್ನು ನೀವು ಹೊಂದಿರ್ಬೋದು.
ಇನ್ನು ನಿಮಗೆ ನಿಮ್ಮದೇ ಆದಂಥ ಕಮಿಟ್ಮೆಂಟ್ಗಳಾಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಈ ತಿಂಗಳಲ್ಲಿ ಸಮರ್ಥವಾಗಿ ನಿಭಾಯಿಸುವಂಥ ಶಕ್ತಿ ನಿಮಗೆ ಬರುವಂತಹದ್ದು. ಹೆಚ್ಚಿನ ಜವಾಬ್ದಾರಿಗಳು ಇರುವುದರಿಂದ, ಹೆಚ್ಚಿನ ರಿಸ್ಕನ್ನು ತೆಗೆದುಕೊಳ್ಳುವುದರಿಂದ ಹೆಚ್ಚು ಲಾಭವನ್ನು ಕೂಡ ನೀವು ಈ ತಿಂಗಳು ಪಡೆಯಬಹುದಾಗಿದೆ. ನೀವು ಮಾಡುವಂಥ ಕೆಲಸಕ್ಕೆ ಹೆಚ್ಚು ಸಮಯವನ್ನು ಸ್ವಲ್ಪ ಸೇರಿಸಿಕೊಂಡ್ರೆ ಹಣಕಾಸಿನ ಮೂಲವನ್ನು ಇನ್ನಷ್ಟು ಕೂಡ ಚೆನ್ನಾಗಿ ಜೋಡಿಸುವುದಕ್ಕೆ ಅನುಕೂಲ ಆಗ್ತದೆ. ಇನ್ನು ವೈಮನಸ್ಸಿರ್ತಕ್ಕಂಥ ಜನಗಳಾಗಿರ್ಬೋದು, ನಿಮಗೆ ಶತ್ರುತ್ವ ಇರುವಂಥ ಜನಗಳಾಗಿರ್ಬೋದು, ವಿರೋಧಿ ವರ್ಗಗಳಾಗಿರ್ಬೋದು, ಆದರೆ ಈ ಬಾರಿ ನಿಮಗೆ ಅವರೆಲ್ಲರೂ ಕೂಡ ಸ್ನೇಹಿತರಾಗುವಂಥ ಸಾಧ್ಯತೆ ಇದೆ. ಅಂದರೆ ಅವರಿಂದ ಯಾವುದೇ ರೀತಿಯ ತೊಂದರೆಗಳು ಇಲ್ಲದೇ ಇರುವಂಥದ್ದು, ಕಿರಿಕಿರಿಗಳು ಇಲ್ಲದೇ ಇರುವಂಥದ್ದು, ನಿಮ್ಮ ತಂಟೆಗೆ ಅವರು ಬರದೇ ಇರುವಂಥದ್ದು. ಹಾಗಾಗಿ ಈ ರೀತಿ ಸಮಸ್ಯೆಗಳು ನಿಮಗೆ ಶತ್ರುಗಳಿಂದ ಕಡಿಮೆ ಇರುವಂಥದ್ದು ಈ ತಿಂಗಳಲ್ಲಿ. ಹಾಗಾಗಿ ನಿಮ್ಮ ಮೈಂಡ್ ಸ್ವಲ್ಪ ಫ್ರೀಯಾಗಿ ಇರುವ ಕಾರಣದಿಂದಾಗಿ ಹೆಚ್ಚು ಕೆಲಸಗಳನ್ನು ಮಾಡುವುದಕ್ಕೆ ಅನುಕೂಲಕರ ಆಗಿದೆ. ಹಾಗೆ ಈ ತಿಂಗಳಲ್ಲಿ ಹೆಚ್ಚು ಪ್ರಯಾಣ, ಹೋರಾಟಗಳಂತೂ ಸಾಮಾನ್ಯವಾಗಿ ಇದ್ದದ್ದೇ. ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಂಥ ಕೆಲವು ಚಿಂತೆಗಳು ಬರುವಂಥದ್ದು, ಅಂದರೆ ಮಕ್ಕಳಿಗೆ ಕಣ್ಣಿನ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರ್ತಕ್ಕಂಥದ್ದು, ನಿಮ್ಮ ಮಕ್ಕಳು ಕೆಲವು ವಸ್ತುಗಳನ್ನು ಕೊಡಿಸಬೇಕು ಅಂತೇಳಿ ಹಠ ಮಾಡುವಂಥ ಸಾಧ್ಯತೆಗಳು ಇರುವಂಥದ್ದು, ಬೇಕು ಬೇಡ ವಸ್ತುಗಳನ್ನು ಮನೆಗೆ ಬೇಕಾದಂಥ ವಸ್ತುಗಳನ್ನು ತರುವಂಥದ್ದಾಗಿರ್ಬೋದು. ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚು ಬಂದರೂ ಕೂಡ ಹಣಕಾಸಿನ ಮೂಲ ಚೆನ್ನಾಗಿರುವುದರಿಂದ ಮ್ಯಾನೇಜ್ ಮಾಡುವಂಥ ಎಲ್ಲ ಸಾಧ್ಯತೆಗಳು ನಿಮಗಿದೆ. ಇನ್ನು ಕಾನೂನು ತಜ್ಞರ ಜೊತೆಗೆ ಹೆಚ್ಚಿನ ವಿಷಯಗಳನ್ನು ವಿನಿಮಯ ಮಾಡಿಕೊಳ್ಳುವಂಥದ್ದು, ಚರ್ಚೆ ಮಾಡಿಕೊಳ್ಳುವಂಥ ವಿಷಯ ಸಂಗತಿಗಳು ಬರ್ಬೋದು. ಅಂದರೆ ಹಣಕಾಸಿನ ವಿಚಾರಗಳಾಗಿರ್ಬೋದು, ಹಳೆ ಕೇಸುಗಳ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನು ನಡೆಸಬೇಕಾದಂಥ ಪರಿಸ್ಥಿತಿಗಳು ಬರ್ಬೋದು. ಕುಟುಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತಸದ ವಾತಾವರಣ ಇರುವಂಥದ್ದು, ಕುಟುಂಬದವರೆಲ್ಲರೂ ಕೂಡ ಸೇರಿ ಯಾವುದೋ ಒಂದು ಶುಭ ಕಾರ್ಯಕ್ರಮಗಳಿಗೆ ಭೇಟಿಯಾಗುವಂಥ ಅವನು ಅವಕಾಶ ಇರುವಂಥದ್ದು. ಹಾಗೆ ಮನೆಯಲ್ಲಿ ಕೂಡ ಶುಭ ಕಾರ್ಯಕ್ರಮಗಳು ನಡೆಯುವಂಥದ್ದು, ಮನೆಗೆ ಹೊಸ ಸದಸ್ಯರ ಅತಿಥಿಗಳು ಆಗಮನ ಆಗುವಂಥದ್ದು, ಅಥವಾ ಮಗು ಜನನ ಆಗುವಂಥ ಸನ್ನಿವೇಶಗಳಾಗ್ತದೆ. ಹಾಗೆ ಎಷ್ಟೋ ಜನ ಮನೆ ಖರೀದಿ, ಆಸ್ತಿ ಖರೀದಿ, ವಾಹನ ಖರೀದಿ ಮಾಡುವಂಥ ಅದೃಷ್ಟ ಈ ಏಪ್ರಿಲ್ ತಿಂಗಳಲ್ಲಿ ಇರುವಂಥದ್ದು. ಎಲ್ಲ ರೀತಿಯ ಬೆಲೆ ಬಾಳುವಂಥ ವಸ್ತುಗಳನ್ನು ಖರೀದಿ ಮಾಡುವಂಥ ಅದೃಷ್ಟ ನಿಮಗಿರುವಂಥದ್ದು. ಹಾಗೆ ಇರುವಂಥ ವಸ್ತುಗಳು ನವೀಕರಣ ಮಾಡುವಂಥ ಅವಕಾಶಗಳು ಈ ತಿಂಗಳಲ್ಲಿ ಇರುವಂಥದ್ದು. ಆದರೆ ಏಪ್ರಿಲ್ ತಿಂಗಳ ಕೊನೆಯಲ್ಲಿ ಕೆಲವು ವಿಚಾರಗಳ ಬಗ್ಗೆ ಒಂದಿಷ್ಟು ಆತಂಕ, ಭಯ, ಬೇಸರಗಳು ಖಂಡಿತವಾಗಿಯೂ ಇದ್ದೇ ಇರ್ತದೆ. ಏನಾದರೂ ಸಹ ಈ ಎಲ್ಲ ವಿಷಯಗಳನ್ನು ಸಮರ್ಥವಾಗಿ ನಿಭಾಯಿಸುವಂಥ ಶಕ್ತಿ ನಿಮಗೆ ಈ ತಿಂಗಳು ಇದ್ದೇ ಇರ್ತದೆ. ಮತ್ತೆ ಮನೆಯ ವಿಚಾರದಲ್ಲಿ ಕೂಡ ಎಷ್ಟೇ ಮನಸ್ತಾಪಗಳಿದ್ರೂ ಕೂಡ ಈ ಬಾರಿ ಆಗಿಂದಾಗಲೇ ಅದು ಪರಿಹಾರವಾಗುವಂತಹ ಸಾಧ್ಯತೆ ಇರುವಂತಹದ್ದು. ಈ ತಿಂಗಳು ಆದಾಯ ಚೆನ್ನಾಗಿರುವುದರಿಂದ ಸ್ವಲ್ಪ ಖರ್ಚುಗಳಿಗೆ ಕಡಿವಾಣವನ್ನು ಹಾಕಿ ಭವಿಷ್ಯಕ್ಕೆ ಹಣವನ್ನು ಉಳಿಸಿಕೊಳ್ಳುವಂಥ ಒಂದಿಷ್ಟು ಪ್ಲಾನ್ಗಳನ್ನು ಮಾಡಿದರೆ ಬಹಳ ಸೂಕ್ತವಾಗಿರ್ತದೆ. ಕೆಲವರಿಗೆ ಸಾಲ ಕೊಡುವಂಥ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಉದ್ಯೋಗದಲ್ಲಿ ಸ್ವಲ್ಪ ಹೆಚ್ಚು ಕಿರಿಕಿರಿ ಇದ್ರೂ ಕೂಡ ಕೊನೆಯ ಹಂತದಲ್ಲಿ ಎಲ್ಲವೂ ಬಗೆಹರಿತದೆ. ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಅಂತಕ್ಕಂಥದ್ದು ತುಂಬ ಚೆನ್ನಾಗಿದ್ದಾಗ ಎಷ್ಟೇ ಕಷ್ಟಗಳು ಬರಲಿ, ನೋವುಗಳು ಬರಲಿ, ತೊಂದರೆಗಳು ಬರಲಿ, ಮನಸ್ತಾಪಗಳು ಬರಲಿ, ಅದೆಲ್ಲವನ್ನು ಎದುರಿಸುವುದಕ್ಕೆ ಆ ಒಂದು ಅನುಕೂಲತೆ ಉಂಟಾಗ್ತಕ್ಕಂಥದ್ದು.
ಇನ್ನು ಪಿತೃವರ್ಗಕ್ಕೆ ಸಂಬಂಧಪಟ್ಟವರಿಗೆ ಮನೆಯಲ್ಲಿರುವ ಹಿರಿಯರಿಗೆ ಅನಾರೋಗ್ಯದಲ್ಲಿ ಸಮಸ್ಯೆಗಳು ಕಂಡುಬರುವಂತಹದ್ದು. ಆರೋಗ್ಯದ ವಿಚಾರವಾಗಿ ಮನೆಯಲ್ಲಿ ಹಿರಿಯರಿಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರುವಂತಹದ್ದು. ಹಾಗಾಗಿ ಇದರಿಂದ ಆಸ್ಪತ್ರೆಗೆ ಓಡಾಡಬೇಕಾಗಿರುವಂಥದ್ದು, ನಿಮ್ಮ ಸಮಯ ವ್ಯರ್ಥವಾಗುವುದು, ಹಣ ಸ್ವಲ್ಪ ಖರ್ಚಾಗ್ಬೋದು, ಇಂಥ ಪರಿಸ್ಥಿತಿಗಳು ಬರುವಂಥದ್ದು, ಈ ರೀತಿಯ ಸಾಧ್ಯತೆಗಳು ಕಂಡುಬರುವಂಥದ್ದು. ಹಾಗಾಗಿ ನಿಮ್ಮ ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಒಂದಿಷ್ಟು ಕಾಳಜಿಯನ್ನು ವಹಿಸಬೇಕಾಗ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂಥ ಅವಕಾಶ ಈ ತಿಂಗಳಲ್ಲಿ ಇರುವಂತಹದ್ದು. ಇದೊಂದು ರೀತಿಯ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಬಹಳ ದಿವಸಗಳಿಂದ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದವರಾಗಿರ್ಬೋದು, ಸ್ವಂತ ಉದ್ಯೋಗವನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದವರಾಗಿರ್ಬೋದು, ಬಿಸಿನೆಸ್ ಬಿಸಿನೆಸ್ಗಳನ್ನು ಶುರು ಮಾಡಬೇಕು ಅಂದ್ಕೊಂಡದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಕಂಪನಿಗಳಲ್ಲಿ ಕೆಲಸ ಸಿಗಬೇಕು ಅಂದ್ಕೊಂಡವರು, ಸರ್ಕಾರಿ ಕೆಲಸ ಸಿಗಬೇಕು ಅಂದ್ಕೊಂಡವರು, ಈ ರೀತಿಯಾಗಿ ಕೆಲಸಕ್ಕೆ ಸತತ ಪ್ರಯತ್ನಗಳನ್ನು ಪಡ್ತಾ ಇದ್ದವರಿಗೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಅವರಿಗೆ ಉದ್ಯೋಗ ಸಿಗುವಂಥ ಎಲ್ಲ ಅವಕಾಶಗಳು ಮೇಷರಾಶಿಯವರಿಗೆ ಇರುವಂಥದ್ದು. ಹಾಗೆ ಇದೊಂದು ರೀತಿಯಲ್ಲಿ ಸಂತೋಷಕರವಾಗಿರ್ತಕ್ಕಂಥ ವಿಚಾರ ಅಂತಲೇ ಹೇಳ್ಬೋದು. ಸ್ತ್ರೀಯರಾಗಿರಲಿ ಪುರುಷರೇ ಆಗಿರಲಿ ಕೆಲಸ ಸಿಕ್ಕಿದಾಗ ಅದೊಂದು ಸಂತೋಷಕರವಾದ ವಿಚಾರ, ಸಂತೋಷದ ವಾತಾವರಣ, ಒಂದು ರೀತಿಯಾಗಿ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗೆ ವಿದೇಶಿ ವಸ್ತುಗಳನ್ನು ಖರೀದಿ ಮಾಡುವುದಾಗಿರ್ಬೋದು, ಮನೆಗೆ ಬೇಕಾದಂಥ ವಸ್ತುಗಳಿಗೆ ಅಧಿಕವಾಗಿ ಖರ್ಚುಗಳು ಮಾಡುವಂಥದ್ದಾಗಿರ್ಬೋದು, ಬೇಕು ಬೇಡ ವಸ್ತುಗಳನ್ನು ಖರೀದಿ ಮಾಡೋದು, ಹೆಚ್ಚು ಖರ್ಚು ಮಾಡೋದು, ನಿಮ್ಮ ಹತ್ತಿರ ಇರುವಂಥ ಹಣವನ್ನು ಬೇರೆ ವಿಚಾರಗಳಿಗೆ ಬಳಸುವಂಥದ್ದು, ಈ ರೀತಿ ಮಾಡಿ ಕೊನೆಯಲ್ಲಿ ಪಶ್ಚಾತ್ತಾಪವನ್ನು ಪಡ್ತೀರಿ. ಹಾಗಾಗಿ ದುಡ್ಡನ್ನು ನಿಮಗೆ ಹಣ ಪದೇ ಪದೇ ಬರೋದು ಸ್ವಲ್ಪ ಕಷ್ಟ ಆಗಿರ್ಬೋದು. ಹಾಗಾಗಿ ನಿಮ್ಮ ಹತ್ರ ಇರ್ತಕ್ಕಂಥ ಹಣವನ್ನು ಸ್ವಲ್ಪ ಸೇಫ್ ಆಗಿ ಎತ್ತಿಡುವಂಥದ್ದು ಅಥವಾ ಯಾವುದೋ ಒಂದು ಒಳ್ಳೆಯ ಸೇವಿಂಗ್ಸ್ ವಿಚಾರಗಳಿಗೆ ಹೂಡಿಕೆ ಮಾಡುವಂಥದ್ದು ಮುಂದೆ ಬರುವ ಎಲ್ಲ ಸಮಸ್ಯೆಗಳಿಗೆ ಅನುಕೂಲವಾಗಿರುವಂಥದ್ದು. ನೀವು ಕೂಡ ಆರ್ಥಿಕವಾಗಿ ಸದೃಢ ಸದೃಢವಾಗುವಂಥ ಅವಕಾಶಗಳು ಮಾಡಿಕೊಳ್ಬೋದು. ಇಲ್ಲವಾದರೆ ಹಣದ ಸಮಸ್ಯೆ ಎದುರಿಸಬೇಕಾಗ್ತದೆ. ಹಾಗೆ ಉದ್ಯೋಗದಲ್ಲಿ ಪ್ರಶಂಸೆ ಹೆಚ್ಚು ಸಿಗುವಂಥದ್ದು. ನೀವು ಮಾಡುವಂಥ ವ್ಯವಹಾರ ಆಗಿರ್ಬೋದು, ವ್ಯಾಪಾರದಲ್ಲಿ ಆಗಿರ್ಬೋದು, ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದವರಿಗೆ ಉತ್ತಮ ಪ್ರಶಂಸೆ ಸಿಗುವಂಥದ್ದು. ನೀವು ಮಾಡುವಂಥ ಅಚ್ಚುಕಟ್ಟಾದ ಕೆಲಸಕ್ಕೆ ಆಗಿರ್ಬೋದು, ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸುವುದರಲ್ಲಿ ಆಗಿರ್ಬೋದು, ಎಲ್ಲರ ಪ್ರೀತಿಗೆ ತಲೆಬಾಗುವಂಥ ವಿಚಾರ ಆಗಿರ್ಬೋದು. ಹಾಗಾಗಿ ಹೆಚ್ಚು ಜನ ನಿಮಗೆ ಮೆಚ್ಚುಗೆಗೆ ಪಾತ್ರರಾಗುವಂಥದ್ದು. ಈ ಸನ್ನಿವೇಶಗಳು ಹೆಚ್ಚು ಈ ಏಪ್ರಿಲ್ ತಿಂಗಳಲ್ಲಿ ನಡೆಯುವಂಥದ್ದು. ಇನ್ನು ಮೇಷರಾಶಿಯವರಿಗೆ ಪರಿಹಾರವನ್ನು ನೋಡುವುದಾದರೆ, ಮೇಷರಾಶಿಯವರು ಏಪ್ರಿಲ್ ತಿಂಗಳಲ್ಲಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಜೊತೆಯಲ್ಲಿ ಗಣಪತಿಯ ಆರಾಧನೆಯನ್ನು ಹೆಚ್ಚು ಮಾಡಿಕೊಳ್ಳಿ. ಇನ್ನು ಬಹಳ ಮುಖ್ಯವಾಗಿ ನಿಮ್ಮ ಮನೆ ದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇದರಿಂದ ಹೆಚ್ಚು ಅನುಕೂಲವಾಗುವಂಥದ್ದು, ಎದುರಾಗುವಂಥ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು, ಹೆಚ್ಚಿನ ಫಲವನ್ನು ನೀವು ಪಡೆಯಬಹುದಾಗಿದೆ. ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳು ಶುಭಕರವಾಗಿರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸೋಣ. ಎಲ್ಲ ಬಂಧುಗಳಿಗೆ ಧನ್ಯವಾದಗಳು.
ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.